ಯಾರು ಗೆಲ್ಬೋದು ಈ ಭಾಗದಲ್ಲಿ?
ಇಲ್ಲೇ ಅಂದರೆ ನಮ್ಮದು ಉತ್ತರ ಕರ್ನಾಟಕ ಆಲ್ಮೋಸ್ಟ್ ಕಾಂಗ್ರೆಸ್ಸೇನು ಬರ್ಬೋದು.
ಯಾಕೆ ಮೇಡಮ್ ಕಾಂಗ್ರೆಸ್ ಯಾಕೆ ಬರಬೇಕು?
ಯಾಕಂದರೆ ಅವರು ಏನೋ ಗ್ಯಾರಂಟಿ ಕೊಟ್ಟಿದ್ದಾರೆ. ಮೊದಲೇ ಸ್ವಲ್ಪ ಭಾಳಷ್ಟು ಇದು ಮಾಡ್ತಾರೆ, ಬಡವ್ರಿಗೆ ಸಹಾಯ ಮಾಡ್ತಾರೆ. ಅದಕ್ಕೆ ಸಹ ಕಾಂಗ್ರೆಸ್ನು ಬರ್ಬೋದು.
ಮೇಡಮ್, ಯಾರೇ ಗೆದ್ದರೂ ಕೂಡ ನಿಮ್ಗೆ ಏನೇನು ಡೆವಲಪ್ಮೆಂಟ್ ಬೇಕು ಈ ಭಾಗದಲ್ಲಿ?
ನಂದು ನೋಡಿ, ಯಾರಾದರೆ ಯಾರ್ದು ಸರ್ಕಾರ ಬರಲಿ, ಅದಕ್ಕೇನು ಬೇಜಾರಿಲ್ಲ. ಕಾಂಗ್ರೆಸ್ ಬರಲಿ, ಆಮ್ ಆದ್ಮಿ ಬರಲಿ, BJP ಬರಲಿ, ಆದರೆ ನಮ್ಮ ಬಡವರಿಗೆ ಸ್ವಲ್ಪ ಸಹಾಯ ಮಾಡಿದ್ರೆ, ಏನಾದರೂ ಉದ್ಯೋಗ ಮಾಡಿದ್ರೆ ಭಾಳ ಇಷ್ಟ. ಅಂದರೆ ನಮ್ಮದು ಜೋಯಿಡಾ ಒಳಗೆ ಹೆಂಗಸ್ರಿಗೆ ಒಂದು ಏನು ಚೂರು ಕೆಲಸನೂ ಇಲ್ಲ, ಒಂದು ಕಂಪ್ನಿನೂ ಇಲ್ಲ, ಏನಿಲ್ಲ. ಆದರೆ ನಮಗೆ ಲೇಡೀಸ್ ಅವ್ರಿಗೆ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮಾಡ್ದು ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿದ್ರೆ ಬಹಳ ಒಳ್ಳೆಯದು. ಯಾರಾದರೂ ಬರ್ಬೋದು, ಯಾರೇ ಆದರೆ ಇರ್ಬೋದು, ಅದು ಬೇಜಾರಿಲ್ಲ. ಆದರೆ ಇಲ್ಲೇ ಬಹಳ ಕೆಲಸದ ಬಹಳ ಇದಿದೆ. ಈಗ ಮಳೆಗಾಲದಲ್ಲಿ ಬಹಳ ಇದು ಪುರುಷರಿಗೇನು ಭಾಳ ಇದಾಗ್ತೈತಿ. ಅದಕ್ಕೆ ಇಲ್ಲೇ ಹೆಂಗ್ಸರೇನೆ ಸ್ವಲ್ಪ ಏನು ಕೆಲಸ ಮಾಡ್ಬೇಕಂದ್ರೆ ಏನು ಕೆಲಸನೇ ಇಲ್ಲ, ಹೋದರೆ ಗೌಂಡಿ ಕೆಲಸಕ್ಕೇನು ಹೋಗ್ಬೇಕು. ಅದಕ್ಕೆ ನಾ ಏನು ಅಂತಿದ್ದೀನಿ ಅಂದರೆ, ಇಲ್ಲಿ ಏನಾದರೂ ಸಣ್ಣ ಪುಟ್ಟ ಕೆಲಸ ಅಂದರೆ ಒಂದು ಸ್ವಲ್ಪ ಕಂಪ್ನಿ ಥರ ಏನಾದ್ರು ಸ್ಟಾರ್ಟ್ ಮಾಡಿ, ಬರೀ ಲೇಡೀಸ್ಗೆ ಅಲ್ಲಿ ಕೆಲಸ ಸಿಗಲಿ. ಅದು ದಿವಸಕ್ಕೆ 100 ರೂಪಾಯಿ ಆಗಲಿ, ಅಷ್ಟಾದರೆ ಅಷ್ಟು. ಆದರೆ ಯಾಕಂದರೆ ಇಲ್ಲವರು ಭಾಳ ನಮಗೆ ಭಾಳ ಪ್ರಾಬ್ಲಮ್ ಆಗ್ತೈತಿ. ನನ್ನ ಯಾಕಂದರೆ ಒಬ್ಬ ಮನೆ ಯಜಮಾನ ಒಬ್ಬರೇ ದುಡಿತಾರೆ, ಎಲ್ಲರೂ ತಿನ್ನೋದು ಅದು ಆಗೋದಿಲ್ಲ. ಅದಕ್ಕೆ ನಾನು ಏನಂತೀನಿ ಅಂದರೆ, ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇಲ್ಲೇ ಲೇಡೀಸ್ಗೆ ಮಾಡಿಕೊಡ್ಬೇಕು ಅವರು. ಇಲ್ಲಾಂದರೆ ಈಗ ಭಾಳ ಅಗರಬತ್ತಿ ಇದೆ, ಮೇಣಬತ್ತಿ ಇದೆ, ಏನೇನೋ ಭಾಳ ಇದೆ. ಆದರೆ ಇಲ್ಲಿ ಇದು ಈ ಜೋಯ್ಡಾಗೆ ಏನಿಲ್ಲ. ಅದಕ್ಕೆ ಅಷ್ಟೇ ನಾವು ಇದು ಮಾಡ್ತೀವಿ.